ದಾವಣಗೆರೆಯ ಹರಿಹರ ತಾಲೂಕಿನಲ್ಲಿ ಸಮಾಜ ಸೇವಕರೊಬ್ಬರು ವಿದ್ಯಾರ್ಥಿಯನ್ನ ದತ್ತು ತೆಗೆದುಕೊಂಡು ಮಾದರಿಯಾಗಿದ್ದಾರೆ. ಹರಳಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಲಕ್ಷ್ಮಿಯನ್ನ ಮಂಜುನಾಥ್ ಎಂಬುವರು ದತ್ತು ತೆಗೆದುಕೊಂಡಿದ್ದಾರೆ. ಒಂದನೇ ತರಗತಿಯಿಂದ ಎಂಟನೇ ತರಗತಿಯ ತನಕ ಶೈಕ್ಷಣಿಕ ವೆಚ್ಚ ಭರಿಸುವ ವಾಗ್ದಾನ ಮಾಡಿದ್ದಾರೆ. ಇವರ ಕಾರ್ಯಕ್ಕೆ ಶಾಲೆಯ ಆಡಳಿತ ಮಂಡಳಿ, ಮುಖ್ಯ ಗುರುಗಳು, ಸಹ ಶಿಕ್ಷಕರು ಸೇರಿದಂತೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಸೊ ನಮ್ಮ ಜನಪ್ರಿಯ ಹರಿಹರದ ನಾಯಕರಾಗಿರ್ತಕ್ಕಂಥ ನಂದಿಗಾವಿ ಶ್ರೀನಿವಾಸ್ ಅವರ ನಲವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಅವ್ರಿಗೆ ಏನಾದ್ರೂ ಒಂದು ವಿಶೇಷವಾಗಿ ಒಂದು ಗಿಫ್ಟ್ ಮಾಡ್ಬೇಕು ಅಂತೇಳಿ, ಸೊ ವಿಶೇಷವಾಗಿರ್ಬೇಕು ಅಂತೇಳಿ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಒಬ್ಬ ಬಡ ಕುಟುಂಬದ ಒಬ್ಬ ಒಂದನೇ ತರಗತಿ ಓದಿರ್ತಕ್ಕಂಥ ವಿದ್ಯಾರ್ಥಿನ ಶೈಕ್ಷಣಿಕವಾಗಿ ದತ್ತು ತಗೊಂಡಿದ್ದೀನಿ. ಅಂದ್ರೆ ಒಂದರಿಂದ ಎಂಟನೇ ತರಗತಿವರೆಗೂ ಆ ಆ ವಿದ್ಯಾರ್ಥಿನಿ ಬರ್ತಕ್ಕಂಥ ಎಲ್ಲ ಶೈಕ್ಷಣಿಕ ವೆಚ್ಚ ನಾನೇ ಕೊಡೋದ್ರ ಮೂಲಕ ನಾನೊಂದು ನಂದಿಗಾವಿ ಶ್ರೀನಿವಾಸ್ ಅವರಿಗೆ ಒಂದು ಹುಟ್ಟುಹಬ್ಬದ ಗಿಫ್ಟ್ ಕೊಡ್ಬೇಕು ಅಂತೇಳಿ ಒಂದು ಆಲೋಚನೆ ಮಾಡ್ಕೊಂಡಿದ್ದೆ. ಸೊ ಹಿಂಗಾಗಿ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲವಾಗ್ಲಿ ಅಂತೇಳಿ, ಒಂದು ಪ್ರೇರಣೆ ಆಗ್ಲಿ ಅಂತೇಳಿ ಅದನ್ನ ನಾನು ಮಾ- ಮಾಡಿದೆ. ನಾನು ಮಾಡಿರೋದು ನೋಡಿ, ಇತರೆ ಹಳ್ಳಿಗಳಲ್ಲಿ ಕೂಡ ಆ ಒಂದು ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ ಒಂದು ಅನುಕೂಲವಾಗಿ ಎಲ್ಲರೂ ಪ್ರೇರಣೆಯಾಗಿ ಒಬ್ಬೊಬ್ಬರನ್ನ ದತ್ತು ತಗೊಳ್ಳಿ ಅಂತೇಳಿ ನಾನು ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಂದು ಮಹತ್ವಾಕಾಂಕ್ಷೆ ಒಂದು ಆ, ಒಂದು ಇನ್ನೊಂದು ಕನಸು ಏನಿದೆ ಅಂತ ಹೇಳಿದ್ದು, ಸೊ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳುಗಳಿಗೆ ನಂದು ಸ್ಕೀಮ್ ಇದೆ, ಅದು ಮನೆಗೊಂದು ದೀವಿಗೆ ಅಂತೇಳಿ. ಅಂದ್ರೆ ಈ ಪ್ರತಿ ಹಳ್ಳಿಯಲ್ಲಿ ಇರ್ತಕ್ಕಂಥದ್ದು ಪ್ರತಿಯೊಂದು ಮನೆಗೆ ಒಂದೊಂದು ನೋಟ್ಬುಕ್ ಅನ್ನ ನಾವು ಒಂದು ತಿಂಗಳಿಗೆ ಒಂದು ನೋಟ್ಬುಕ್ ಅನ್ನ ಶಾಲೆಗೆ ಒದಗಿಸಿದ್ರೆ ಆ ಶಾಲಾ ಮಕ್ಕಳಿಗೆ, ಆ notebookಗಳು ಬಡ ಮಕ್ಕಳಿಗೆ ಕೊಡೋದ್ರ ಮೂಲಕ ಒಂದು ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅಂತ ನನ್ನ ಮಹಾ ಕನಸಿದೆ. ಖಂಡಿತವಾಗ್ಲೂ ಕೂಡ ನಾನು ಇದನ್ನ ಒಂದು ನಮ್ಮ ಗ್ರಾಮದಲ್ಲಿನೇ ಕೂಡ ಇದನ್ನ ನಾನು ಚಾಲನೆ ತರ್ತೀನಿ ಅಂತೇಳಿ ಈ ಮಾಧ್ಯಮದ ಮೂಲಕ.